3A 3B ಅಭ್ಯರ್ಥಿಗಳಿಗೆ ನೇಮಕಾತಿಯಲ್ಲಿ ಸಾಕಷ್ಟು ಅನ್ಯಾಯ ಆಗ್ತಾ ಇದೆ. ಇದ್ರ ಬಗ್ಗೆ ಯಾರೂ ಧ್ವನಿ ಎತ್ತಾ ಇಲ್ಲ. ಸೆಷನ್ ಒಳಗಡೆ ಸುಮಾರು 4-5 ದಿನ ಆಯಿತು, ಇವತ್ತಿನ ತನಕ ಯಾರೂ ಮಾತಾಡಿಲ್ಲ. ಇನ್ನು ನೆಕ್ಸ್ಟ್ 4 ದಿನ ಇದೆ ಸೆಷನ್ನು. ಈ ಒಂದು 4 ದಿನದಲ್ಲಿ ಪ್ರತಿಯೊಬ್ಬರು MLA ಇರ್ಬೋದು, ಮಿನಿಸ್ಟರ್ಸ್ ಇರ್ಬೋದು, ಎಲ್ಲರೂ ಚರ್ಚೆ ಮಾಡಿ. ಯಾಕೆಂದರೆ 3A 3B ಅಭ್ಯರ್ಥಿಗಳಿಗೆ ಏನು ಒಂದು ಜಿಲ್ಲಾವಾರು ರೋಸ್ಟರ್ ಬಿಂದು ಇದು ಅಳವಡಿಸ್ತಿದ್ದಾರೆ, ಅದನ್ನು ರಾಜ್ಯವಾರು ಆಗಬೇಕು. ಈ ಒಂದು ರಾಜ್ಯವಾರು ರೋಸ್ಟರ್ ಬಿಂದು ಅಡಾಪ್ಟ್ ಮಾಡ್ಕೊಳೋದ್ರಿಂದ ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯದಾಗುತ್ತೆ. ಇಲ್ಲ ಅಂತಂದರೆ 3A 3B ಅಭ್ಯರ್ಥಿಗಳು ಮತ್ತೆ ಕೋರ್ಟಿಗೆ ಹೋದರೆ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಸಮಸ್ಯೆ ಆಗುತ್ತೆ. ಯಾವುದೇ ಕಾರಣಕ್ಕೂ ನಾನು ಎಲ್ಲ MLA ಮತ್ತು ಮಿನಿಸ್ಟರ್ಸ್ಗೆ ಮನವಿ ಮಾಡ್ಕೊಳೋದು ಏನಪ್ಪ ಅಂತಂದರೆ, ಈ ಒಂದು ಸೆಷನ್ ಒಳಗಡೆ ನಿಮಗೆ ಒಂದು ಅವಕಾಶ ಸಿಕ್ಕಿದೆ. ಚಳಿಗಾಲ ಅಧಿವೇಶನದಲ್ಲಿ ನೀವು ಸುಮ್ಮನೆ ಇಲ್ಲಿ ಎಂಜಾಯ್ ಮಾಡೋಕ್ಕೆ ಬಂದಿಲ್ಲ. ಇಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆ ಏನಿದೆ, ರೆಕ್ರೂಟ್ಮೆಂಟ್ ಬಗ್ಗೆ ಏನು ಸಮಸ್ಯೆ ಇದೆ, ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಬಗೆಹರಿಸಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊತೀನಿ. ಈ ಒಂದು ಮನವಿ ಮಾಡ್ಕೊಳೋದ್ರಿಂದ, ಈ ಒಂದು ಚರ್ಚೆ ಮಾಡೋದ್ರಿಂದ ಈ ಒಂದು ನೇಮಕಾತಿ ಸುಗಮವಾಗುತ್ತೆ. ರೆಕ್ರೂಟ್ಮೆಂಟ್ ಇಲ್ಲ ಅಂತಂದರೆ ಸುಮ್ಮನೆ ಕೋರ್ಟಿಗೆ ಹೋಗಿ ಮತ್ತೆ ಡಿಲೇ ಆಗುತ್ತೆ ಪ್ರೋಸೆಸ್ಸು. ದಯವಿಟ್ಟು ಈ ಒಂದು ಸಮಸ್ಯೆನ, ನೇಮಕಾತಿಯಲ್ಲಿ 3A 3B ಅಭ್ಯರ್ಥಿಗಳಿಗೆ ಆಗ್ತಾ ಇರೋ ಒಂದು ಸಮಸ್ಯೆನ ಕೂಡಲೇ ಬಗೆಹರಿಸಿ ಅಂತ ಕೇಳ್ಕೊತೀನಿ. Thank you so much. ನಮಸ್ಕಾರ.